ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆಲ್ಲದು ತುಂಬಾ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿ, ನಾನು ಇದಕ್ಕೋಸ್ಕರ ಸ್ವಲ್ಪ ಚಿಕನ್ ಪೀಸಸ್ ಈ ಥರ ಬೇಯಿಸಿಟ್ಟಿದ್ದೇನೆ. ಇದು ಬೇಯಿಸುವಾಗ ನಾವು ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಬೇಯಿಸಿಟ್ಟ ಚಿಕನ್ ಇದು. ನೋಡಿ, ಇಷ್ಟು ಚಿಕನ್ ಉಂಟು. ಚಿಕನ್ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಆ ಥರ ಕೂಡ ತಗೋಬೋದು. ಒಂದು 200 ಗ್ರಾಮ್, 250 ಗ್ರಾಮ್ ಈ ಥರ ಎಲ್ಲ ತಗೋಬೋದು. ಇದು ಸ್ವಲ್ಪ ಜಾಸ್ತಿ ಇದೆ ಅದಕ್ಕಿಂತ. ನೋಡಿ, ಬೇಯಿಸಿಟ್ಟ ಚಿಕನನ್ನು ಈ ಥರ ಮಾಡ್ಕೊಳ್ಳಿ, ಕೈಯಿಂದಲೇ ಈ ರೀತಿ ಮಾಡ್ಕೊಳ್ಳಿ. ನಾವು ಮಿಕ್ಸಿ ಜಾರಿಗೆ ಹಾಕಿ ಬ್ಲೆಂಡ್ ಮಾಡೋದು ಅದೆಲ್ಲ ಬೇಡ. ಈ ಥರ ಮಾಡೋದಾದರೆ ನಮಗೆ ನಾವು ಸ್ನ್ಯಾಕ್ಸ್ ತಿನ್ನುವಾಗ ಚಿಕನ್ ಪೀಸಸ್ ಸಿಗುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೈಯಲ್ಲಿ ಈ ಥರ ಮಾಡ್ಕೊಳ್ಳಿ, ಮಿಕ್ಸಿ ಜಾರಿಗೆ ಹಾಕಿ ಬ್ಲೆಂಡ್ ಮಾಡೋದು ಅದೆಲ್ಲ ಬೇಡ. ನೋಡಿ, ಈ ಥರ ಎಲ್ಲ ಚಿಕನ್ ಪೀಸಸ್ಸು ಈ ರೀತಿ ಮಾಡ್ಕೊಂಡಿದ್ದೇನೆ. ಇದೇ ಥರ ಮಾಡ್ಕೊಳ್ಳಿ. ಇದೊಂದು ಸೈಡಲ್ಲಿರಲಿ. ಚಿಕನ್ ಸ್ವಲ್ಪ ಜಾಸ್ತಿ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಇದಕ್ಕೆ ಬೇಕಾದ ಈರುಳ್ಳಿ, ಮಸಾಲೆಗೆ ಬೇಕಾದ ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. 3 ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡಿದ್ದೇನೆ, 3 ಹಸಿಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಖಾರಕ್ಕೆ ಜಾಸ್ತಿ ನಿಮಗೆ ಬೇಕಾದರೆ ನೋಡಿಕೊಂಡು ಬೇಕಾದಷ್ಟು ಖಾರಕ್ಕೆ ತಕ್ಕ ಬೇಕಾದಷ್ಟು ಹಸಿಮೆಣಸು ಹಾಕ್ಕೊಳ್ಳಿ. ಇದು ಸ್ವಲ್ಪ ಜಾಸ್ತಿ ಖಾರ ಇದೆ, ಅದಕ್ಕೆ 3 ತಗೊಂಡಿದ್ದೇನೆ. ಆಮೇಲೆ ನೋಡಿ, ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಅದಕ್ಕೆ 1 ಟೀ ಸ್ಪೂನು, ಸಣ್ಣ ಸ್ಪೂನಲ್ಲಿ 1 ಸ್ಪೂನು ಫುಲ್ಲಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಅದು ಹಾಕಿದ್ದೇನೆ. ಅದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಚೆನ್ನಾಗಿ ಇದು ಫ್ರೈ ಆಗಬೇಕು, ಒಂದು ಗೋಲ್ಡನ್ ಕಲರಾಗಿ ಬರಬೇಕು ಶುಂಠಿ ಮತ್ತು ಬೆಳ್ಳುಳ್ಳಿ. ಆಮೇಲೆ ಇದಕ್ಕೆ ಈರುಳ್ಳಿ ಹಾಕಿದ್ರಾಯಿತು. ಇದು ನಾನು ಮಿಕ್ಸಿ ಜಾರಿಗೆ ಹಾಕಿ ಕ್ರಷ್ ಮಾಡಿ ತಗೊಂಡದ್ದು ಈರುಳ್ಳಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ. ನೋಡಿ, ಇದು ಕಲರ್ ಚೇಂಜ್ ಆಗಿ ಬಂದಿದೆ, ಗೋಲ್ಡನ್ ಕಲರಾಗಿ ಬಂದಿದೆ. ಇವಾಗ ಇದಕ್ಕೆ ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ ಈರುಳ್ಳಿ ಅದೆಲ್ಲ ಹಾಕುವ. ಇದು ಹಾಕಿ ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಇದು ಈರುಳ್ಳಿ ಜಾಸ್ತಿ ಫ್ರೈ ಆಗೋದೆಲ್ಲ ಬೇಡ, ನಾನು ತೋರಿಸ್ತೀನಿ. ಗೋಲ್ಡನ್ ಕಲರ್ ಆಗಿ ಬರೋದು ಆ ಥರ ಎಲ್ಲ ಬೇಡ, ಚೆನ್ನಾಗಿ ಫ್ರೈ ಆಗಬೇಕು, ತೋರಿಸ್ತೀನಿ. ಆಮೇಲೆ ನೋಡಿ, ಉಪ್ಪು ಹಾಕಿದ್ದೇನೆ ಸ್ವಲ್ಪ. ಉಪ್ಪು ಹಾಕುವಾಗ ನಾವು ಚಿಕನ್ ಬೇಯಿಸುವಾಗ ಉಪ್ಪು ಹಾಕಿದ್ದೇವೆ, ಅದು ನೋಡ್ಕೋಬೇಕು. ಈ ಟೈಮಲ್ಲಿ ಜಾಸ್ತಿ ಹಾಕೋದು ಬೇಡ. ಬೇಕಾದರೆ ನಮಗೆ ಲಾಸ್ಟ್ ಬೇಕಾದರೆ ಹಾಕ್ಬೋದು, ನೋಡಿಕೊಂಡು ರುಚಿ ನೋಡಿಕೊಂಡು. ಈ ಟೈಮಲ್ಲಿ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪನೇ ಹಾಕೊಳ್ಳಿ. ನಾನು ಸ್ವಲ್ಪ ಹಾಕಿದ್ದೇನೆ. ಆಮೇಲೆ ನೋಡಿ, ಇದು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನೋಡಿ, ಈ ರೀತಿ ಆದರೆ ಸಾಕು. ಈ ಥರ ಸ್ವಲ್ಪ ಫ್ರೈ ಆಗಿ ಬಂದರೆ ಸಾಕು ಈರುಳ್ಳಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಇದು ಅರಿಶಿನ ಪುಡಿ ಹಾಕಿದ್ದೇನೆ. ಮತ್ತು 1 ಟೀ ಸ್ಪೂನು ಚಿಕನ್ ಮಸಾಲ. ಚಿಕನ್ ಮಸಾಲ ಏನಾದರೂ ಯಾವುದಾದ್ರೂ ಚಿಕನ್ ಮಸಾಲ ಇರುತ್ತಲ್ಲ, ಅದು 1 ಟೀ ಸ್ಪೂನ್ ಹಾಕಿದ್ದೇನೆ. ಅರ್ಧ ಟೀ ಸ್ಪೂನು ಗರಂ ಮಸಾಲ. ಚಿಕನ್ ಮಸಾಲ ಇಲ್ಲ ಅಂದರೆ ಗರಂ ಮಸಾಲ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಆಮೇಲೆ ಒಂದು ಅರ್ಧ tea spoon chilli powder, Kashmiri chilli powder ಹಾಕಿದ್ದೇನೆ. ಅರ್ಧ tea spoon pepper powder. Pepper powder ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು, ಇದ್ದರೆ ಹಾಕೊಳ್ಳಿ. ಆಮೇಲೆ ನಾನು ಹೇಳ್ದಾಗೆ ಚಿಕನ್ ಮಸಾಲೆ ಇಲ್ಲ ಅಂದರೆ ಗರಂ ಮಸಾಲ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇದು ನಾನು ಹಾಕಿದ್ದು ಈಸ್ಟರ್ನ್ ಚಿಕನ್ ಮಸಾಲ, ಅದು 1 ಟೀ ಸ್ಪೂನ್ ಹಾಕಿದ್ದೇನೆ ಸಣ್ಣ ಸ್ಪೂನಲ್ಲಿ. ಜಾಸ್ತಿ ಮಸಾಲ ಪೌಡ್ರೆಲ್ಲ ಇದಕ್ಕಿಂತ ಜಾಸ್ತಿ ಬೇಡ, ಇಷ್ಟೇ ಸಾಕು. ಆಮೇಲೆ ನೋಡಿ, ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಪೌಡ್ರೆಲ್ಲ ಹಾಕಿ. ಆಮೇಲೆ ಇದಕ್ಕೆ ನಾವು ಚಿಕನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಹಾಕಬೇಕು. ನೋಡಿ, ಚಿಕನ್ ಹಾಕಿದ್ದೇನೆ. ಇನ್ನೂ ಚೆನ್ನಾಗಿದ್ದು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇದರ ಜೊತೆಗೆ ನಮ್ಮ ಕೈಯಲ್ಲಿ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಎಲ್ಲ ಇದ್ದರೆ ಅದು ಸ್ವಲ್ಪ ಹಾಕೊಳ್ಳಿ. ಈ ಥರ ಮಸಾಲೆ ಎಲ್ಲ ಮಾಡುವಾಗ ಟೊಮೆಟೊ ಸಾಸ್ ಅಥವಾ ಕೆಚಪ್ ಎಲ್ಲ ಹಾಕೋದಾದರೆ ತುಂಬ ಚೆನ್ನಾಗಿ ಬರುತ್ತೆ, ಮಸಾಲೆ ರುಚಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಹಾಕಿದರೆ ಚೆನ್ನಾಗಿರುತ್ತೆ ಮಸಾಲೆ ಎಲ್ಲ. ಯಾವುದೇ ಮಸಾಲೆ ಈ ಥರ ಎಲ್ಲ ಮಾಡುವಾಗ ಸ್ವಲ್ಪ ಕೆಚಪ್ ಹಾಕೋದಾದರೆ, ಕೆಚಪ್ ಅಥವಾ ಟೊಮೆಟೊ ಸಾಸ್ ಯಾವುದು ಕೂಡ ಹಾಕ್ಬೋದು, ಅದು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಆಮೇಲೆ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಈ ಮಸಾಲ ಮತ್ತು ಚಿಕನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಒಂದು 4 ಅಥವಾ 5 ನಿಮಿಷ. ಸಣ್ಣ ಉರಿಯಲ್ಲಿ ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮಧ್ಯದಲ್ಲಿ ಬೇಕಾದರೆ ಓಪನ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಡಿ. ಈ ಥರ ಸಣ್ಣ ಉರಿಯಲ್ಲಿ ಒಂದು 4 ಅಥವಾ 5 ನಿಮಿಷ ಅಷ್ಟು ಸಾಕು. ಆಮೇಲೆ ನೋಡಿ, ಇದು ಸ್ವಲ್ಪ ಹೊತ್ತು ಇಟ್ಟಿದ್ದೇನೆ. ಇನ್ನು ಓಪನ್ ಮಾಡಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿದರೆ ನಮ್ಮ ಮಸಾಲೆ ಇಲ್ಲಿ ರೆಡಿ ಆಯಿತು. ನೋಡಿ, ಈ ಒಂದು ಮಸಾಲೆದು ತುಂಬ ಚೆನ್ನಾಗಿರುತ್ತೆ ಮಸಾಲ. ಇದು ನಾವು ಚಿಕನ್ ಸಮೋಸ ಎಲ್ಲ ಮಾಡುವಾಗ ಇದೇ ಸೇಮ್ ಮಸಾಲ ಮಾಡಿದ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಇದು ಸಮೋಸ ಎಲ್ಲ ಮಾಡಿದರೆ, ಚಿಕನ್ ಸಮೋಸ ಎಲ್ಲ ಮಾಡುವಾಗ ಸೇಮ್ ಮಸಾಲ, ಇದೇ ಮಸಾಲ ಮಾಡಿದ್ರೆ ಆಯಿತು. ನೋಡಿ, ಇದು ಮಸಾಲ ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಮಸಾಲ ರೆಡಿ ಆಯಿತು. ಇಷ್ಟು ಸಾಕು. ಇನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಮೇಲೆ ನೋಡಿ, ಇದಕ್ಕೆ 1 ಕಪ್ಪು ಮೈದಾ, 4 ಮೊಟ್ಟೆ ಬೇಕು. ಮೈದಾ 250 ml ಕಪ್ಪಲ್ಲಿ 1 ಕಪ್ ತಗೊಂಡಿದ್ದೇನೆ. ಮೈದಾ ಬೇಡ ಅಂದರೆ ಇದರ ಬದಲಿಗೆ ನಿಮಗೆ ಬೇಕಾದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಯಾವುದು ನಿಮಗೆ ಬೇಕೋ ಅದು ತಗೊಳ್ಳಿ ನೀವು. ಆಮೇಲೆ ನೋಡಿ, ಮಿಕ್ಸಿ ಜಾರಿಗೆ ಮೊಟ್ಟೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ನಾವು ಹಾಕುವಾಗ ಫಸ್ಟ್ ಮೊಟ್ಟೆನೇ ಹಾಕೊಳ್ಳಿ, ಆಮೇಲೆ ಮೈದಾನ ಗೋಧಿ ಹಿಟ್ಟು ಯಾವುದು ನೀವು ತಗೊಳ್ತೀರೋ ಅದನ್ನು ಹಾಕೊಳ್ಳಿ. ಆಮೇಲೆ ಅರ್ಧ ಕಪ್ಪು ಹಾಲು, ಹಾಲು ನಾರ್ಮಲ್ ಹಾಲು, ಬಿಸಿ ಹಾಲು ಆ ಥರ ಎಲ್ಲ, ನಾರ್ಮಲ್ ಹಾಲು ಅರ್ಧ ಕಪ್ಪು. ಆಮೇಲೆ ಅರ್ಧ ಕಪ್ ನೀರು, ಅರ್ಧ ಕಪ್ ನೀರೆಲ್ಲ ಬೇಡ, ಸ್ವಲ್ಪನೇ ಹಾಕ್ತಾ ಇದ್ದೀನಿ. ನಾನು ಹೇಳ್ತೀನಿ ಎಷ್ಟು ನೀರು ಬೇಕಾಗುತ್ತೆ ಅಂತ. ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ಈ ಟೈಮಲ್ಲಿ ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕುವಾಗ ಕರೆಕ್ಟಾಗಿ ಹಾಕೊಳ್ಳಿ, ಕಮ್ಮಿ ಆಗಬಾರ್ದು. ಕಮ್ಮಿ ಆದರೆ ನಾವು ಸ್ನ್ಯಾಕ್ಸ್ ತಿನ್ನುವಾಗಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಬೇಕಾಗಿ ಅದಕ್ಕೋಸ್ಕರ ನೋಡಿಕೊಂಡು ಕರೆಕ್ಟಾಗಿ ಉಪ್ಪು ಹಾಕೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡ್ರ್, ಪೆಪ್ಪರ್ ಪೌಡ್ರ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಈ ಥರ ನೋಡಿ ಬ್ಲೆಂಡ್ ಮಾಡ್ಕೊಂಡಿದ್ದೇನೆ. ನೋಡಿ, ಬ್ಯಾಟ್ರ್ ಥಿಕ್ನೆಸ್ ನೋಡಿ ಎಷ್ಟು, ಇದು ಜಾಸ್ತಿ ದಪ್ಪ ಆಗಬಾರ್ದು, ಗಟ್ಟಿ ಆಗಬಾರ್ದು ಹಿಟ್ಟು, ಮತ್ತು ಜಾಸ್ತಿ ತೆಳುವೂ ಬೇಡ. ಅರ್ಧ ಕಪ್ ನೀರಲ್ಲಿ ಸ್ವಲ್ಪ ನೀರು ಇನ್ನೂ ಎಕ್ಸ್ಟ್ರಾ ಬಂದಿದೆ. ಕಾಲು ಕಪ್ಪಿಗಿಂತ ಸ್ವಲ್ಪ ನೀರು ಜಾಸ್ತಿ ಬೇಕಾಯಿತು. ಅರ್ಧ ಕಪ್ಪು ಹಾಲು, ಕಾಲು ಕಪ್ಪಿಗಿಂತ ಸ್ವಲ್ಪ ನೀರು ಜಾಸ್ತಿ, ಅಷ್ಟು ನಿಮ್ಗೆ ಗೊತ್ತಾಯ್ತಲ್ಲ, ಆ ಥರ ಹಾಕಿದ್ರಾಯಿತು. ಆಮೇಲೆ ನೋಡಿ, ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಆಯಿಲ್ ಹಾಕೊಳ್ಳಿ. ಆಮೇಲೆ ನಾವು ಇವಾಗ ರೆಡಿ ಮಾಡಿಟ್ಟಿದ್ದ ಇದು ಬ್ಯಾಟ್ರ್ ಉಂಟಲ್ಲ, ಅದರ ಅರ್ಧ ಭಾಗ, ನಾವು ಬ್ಲೆಂಡ್ ಮಾಡಿಟ್ಟಿದ್ದ ಬ್ಯಾಟ್ರಲ್ಲಿ ಅರ್ಧ ಭಾಗಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಫಸ್ಟ್ ಹಾಕಬೇಕು. ಆಮೇಲೆ ಮುಚ್ಚಳ ಹಾಕಿಬಿಟ್ಟು ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ. ಪ್ಯಾನ್ ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿ ಬಂದ ಮೇಲೆ ಸಣ್ಣ ಉರಿಯಲ್ಲಿ ಇಟ್ಟರೆ ಆಯಿತು. ಉರಿಯಲ್ಲಿ ಇಟ್ಟು ಈ ಥರ ಹಿಟ್ಟು ಹಾಕಿ ಮುಚ್ಚಳ ಹಾಕಿಬಿಟ್ಟು 2 ನಿಮಿಷ ಇದು ಮುಚ್ಚಳ ಹಾಕಿಬಿಡಿ. ಆಮೇಲೆ ಮುಚ್ಚಳ ಓಪನ್ ಮಾಡಿಕೊಂಡು ನೋಡಿ, ಈ ಥರ ಮಸಾಲ ರೆಡಿ ಮಾಡಿಟ್ಟಿದ್ದ ಮಸಾಲೆ ಉಂಟಲ್ಲ, ಅದನ್ನು ಹಾಕೊಳ್ಳಿ. ಮಸಾಲ ಹಾಕುವಾಗ ಕಮ್ಮಿ ಆಗಬಾರ್ದು, ಎಲ್ಲ ಕಡೆನೂ ಚೆನ್ನಾಗಿ ಎಲ್ಲ ಕಡೆನೂ ಮಸಾಲ ಇರಲಿ. ನೋಡಿ, ಈ ಥರ ಹಾಕೊಳ್ಳಿ.
ಮಸಾಲ ಕಮ್ಮಿ ಆದರೆ ನಾವು ಸ್ನ್ಯಾಕ್ಸ್ ತಿನ್ನುವಾಗಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಸಾಲ ಬೇಕು ಇದಕ್ಕೆ. ಆಮೇಲೆ ನೋಡಿ, ನೀವು ತಗೊಳ್ಳೋ ಪಾತ್ರೆ ಇದಕ್ಕಿಂತ ಅಗಲ ಪಾತ್ರೆ ಆದರೆ, ದೊಡ್ಡ ಪಾತ್ರೆ ಆದರೆ ಬ್ಯಾಟ್ರ್ ಸ್ವಲ್ಪ ನೀವು ಜಾಸ್ತಿ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಜಾಸ್ತಿ ತಗೊಳ್ಳಿ, 1.5 ಕಪ್ ತಗೊಂಡ್ರಾಯ್ತು. ಮಸಾಲ ಮತ್ತು ಮೊಟ್ಟೆ ಎಲ್ಲ ಇಷ್ಟೇ ಸಾಕು. ಮೈದಾ ಅಥವಾ ಗೋಧಿ ತಗೊಳ್ಳುವಾಗ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು, 1.5 ಕಪ್ಪಿನಷ್ಟು ಹಾಕ್ಬೋದು. ಇಲ್ಲಾಂದರೆ ಇದೇ ಥರ ಪಾತ್ರೆ ಆದರೆ ಇಷ್ಟೇ ಸಾಕು, ಈ ಒಂದು ಅಳತೆಯಲ್ಲೇ ಮಾಡಿ ನೀವು. ನೋಡಿ, ಮಸಾಲ ಹಾಕಿದ್ದೇನೆ. ಆಮೇಲೆ ಲಾಸ್ಟ್ ಇದರ ಉಳಿದ ಬ್ಯಾಟ್ರೆಲ್ಲ ಈ ಥರ ಹಾಕೊಳ್ಳಿ. ಈ ರೀತಿ ಎಲ್ಲ ಕಡೆನೂ ಬ್ಯಾಟ್ರ್ ಹಾಕಿಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಇದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಒಂದು 25 ನಿಮಿಷ ಇದು ಬೇಯಿಸ್ಕೋಬೇಕು. ಅರ್ಧ ಗಂಟೆ ಒಳಗಡೆ ನಮಗೆ ಇದಾಗಿ ಸಿಗುತ್ತೆ. ಇದು ಸಣ್ಣ ಉರಿಯಲ್ಲಿ, ಅತಿ ಸಣ್ಣ ಉರಿಯಲ್ಲ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ, ಸ್ಟವ್ ಮೇಲೆ ಈ ಥರ ಒಂದು ತಟ್ಟೆ ಇಟ್ಕೊಳ್ಳಿ. ತಟ್ಟೆ ಅಥವಾ ಒಲೆ ಪ್ಯಾನ್ ಯಾವುದು ಕೂಡ ಆಗ್ಬೋದು. ಇಲ್ಲಾಂದರೆ ಅದು ಹಾಗೇನೆ ಸ್ಟವ್ ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಟರೆ ಅದು ಸೀದೋಗ್ಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ತಟ್ಟೆ ಇಟ್ಟರೆ ಭಯಪಡೋ ಅವಶ್ಯಕತೆ ಇಲ್ಲ. 25 ನಿಮಿಷ ಇದು ಬೇಯಿಸ್ಕೊಳ್ಳಿ. ಆಮೇಲೆ ನೋಡಿ, ಸ್ವಲ್ಪ ಇದು ಮಸಾಲ ಎಕ್ಸ್ಟ್ರಾ ಬಂದಿದೆ. ಇದು ನಾನು ಸಮೋಸ ಮಾಡ್ತೀನಿ. ನಾನು ಹೇಳ್ದಾಗೆ ಇದರಲ್ಲಿ ಸಮೋಸ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಮೋಸ ಎಲ್ಲ ಮಾಡುವಾಗ ಸೇಮ್ ಇದೇ ಮಸಾಲ ಮಾಡಿದರೆ ಆಯಿತು. ಸಮೋಸ ರೆಸಿಪಿ ಬೇಕಾದರೆ ನೀವು ಕೇಳಿ, ಸಮೋಸ ಶೀಟೆಲ್ಲ ಯಾವ ಥರ ಮಾಡೋದಂತ ಅದು ವಿಡಿಯೋ ಬೇಕಾದರೆ ನೀವು ಕಮೆಂಟ್ ಮಾಡಿ, ನಾನು ವಿಡಿಯೋ ಹಾಕ್ತೀನಿ. ನೋಡಿ, 25 ನಿಮಿಷ ಆಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು ಆಗಿದೆ, ಇದು ಒಂದು ಕಡೆ ಆಗಿದೆ ನೋಡ್ಕೊಳ್ಳಿ. ಒಂದು ಕಡೆ ಗೋಲ್ಡನ್ ಕಲರ್ ಆಗಿ ಬಂದಿದೆ, ಚೆನ್ನಾಗಿ ಗೋಲ್ಡನ್ ಕಲರ್ ಆಗಿ ಬರಬೇಕು. ಆಮೇಲೆ ಇದು ಇನ್ನೊಂದು ಕಡೆ ನೋಡಿ, ಇದರ ಮೇಲ್ಗಡೆ ಸ್ವಲ್ಪ ಗೋಲ್ಡನ್ ಕಲರ್ ಆಗಿ ಮಾಡ್ಕೋಬೇಕು. ಅದು ಇನ್ನೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಅಥವಾ ಆಯಿಲು ಹಚ್ಕೊಳ್ಳಿ. ನೋಡಿ, ಈ ಥರ ಇನ್ನೊಂದು ಬೇರೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಅಥವಾ ಆಯಿಲ್ ಯಾವುದು ಕೂಡ ಆಗ್ಬೋದು ಹಾಕ್ಬಿಟ್ಟು ಸ್ನ್ಯಾಕ್ಸ್ ನೋಡಿ ಈ ಥರ ಅದಕ್ಕೆ ಹಾಕಿ ಇದು ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಮತ್ತೆ ಒಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ಒಂದು 4 ಅಥವಾ 5 ನಿಮಿಷ ಸಣ್ಣ ಉರಿಯಲ್ಲಿಟ್ಟು ಆ ಕಡೆ ಕುಕ್ ಆಗಲಿಕ್ಕಿಲ್ಲ, ಆಲ್ರೆಡಿ ಇದು ಕುಕ್ ಆಗಿದೆ. ಇದು ಒಂದು ಕಡೆ ಸ್ವಲ್ಪ ಗೋಲ್ಡನ್ ಕಲರ್ ಆಗಿ ಬರಲಿಕ್ಕೋಸ್ಕರ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಮುಚ್ಚಳ ಹಾಕೋದು ಬೇಡ. ನೋಡಿ, ಸ್ನ್ಯಾಕ್ಸ್ ಇವಾಗ ರೆಡಿಯಾಗಿದೆ. ನೋಡಿದ್ರಲ್ಲ, ಅಷ್ಟು ಸುಲಭವಾಗಿ ಮಾಡಿದ್ದೇವೆ ಅಂತ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ಈವ್ನಿಂಗ್ ಟೈಮಲ್ಲೆಲ್ಲ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ಬರುವಾಗೆಲ್ಲ. ಇನ್ನು ಮತ್ತು ಆಮೇಲೆ ಇನ್ನು ರಂಜಾನ್ ಟೈಮೆಲ್ಲ ಬಂತು. ರಂಜಾನ್ ಟೈಮಲ್ಲೆಲ್ಲ ಉಪವಾಸ ಬಿಡುವ ಟೈಮಲ್ಲೆಲ್ಲ ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಇದರಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಇದು ಸ್ವಲ್ಪ ಬಿಸಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.